Hi friends, good morning, welcome back to kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಸ್ಯಾಟರ್ಡೇ ಲಾಗ್ ಆಗಿರುತ್ತೆ. ಸೊ ಸ್ಯಾಟರ್ಡೇ ಬಂದು ನಾವು ಅರ್ಲಿ ಮಾರ್ನಿಂಗೇ ಎದ್ದು ಇಲ್ಲಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಏನು ಅಂತ ಅಂದರೆ ಮತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ಸೊ ನಾನು ಶುಗರ್ ಅವ್ರದ್ದು ಫೌಂಡೇಶನ್ ಮತ್ತು ಕಂಡೀಷ್ನರ್ ಕನ್ಸಿಲರ್ನ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಸೊ ಯಾವ ಥರ ಬರುತ್ತೆ ಫೈನಲ್ ಲುಕ್ ಏನು ಅಂತಲೂ ಸಹ ನಾನು ತೋರಿಸ್ತೀನಿ ನೋಡಿ. ಸೊ ಅದರಲ್ಲೇನೇ ಸ್ಮಾಲ್ ಬರುತ್ತೆ, ನಾನು ಸ್ಮಾಲ್ ತೊಗೊಂಡಿದ್ದೀನಿ. ನಂದು ಶೇಡ್ ಬಂದು 35. ಸೊ ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಮತ್ತು ಇನ್ನೂ ಒಂದು ವಿಷಯ ಏನಂದರೆ ಅದರಲ್ಲೇ ಬ್ರಷ್ ಸಹ ಕೊಟ್ಟಿರ್ತಾರೆ, ನೀಟಾಗಿ ಅಪ್ಲೈ ಮಾಡ್ಕೋಬೋದು. ಸೊ ನೀಟಾಗಿ ಬ್ಲೆಂಡ್ ಆಗುತ್ತೆ. ಒಂಥರ ಲಿಕ್ವಿಡ್ ಬೇಸ್ ಆಗಿರೋದ್ರಿಂದ ಬೇಗನೆ ನೀಟಾಗಿ ಕವರಪ್ ಕೊಟ್ಕೋಬೋದು, ಕವರೇಜ್ ನೀಟಾಗಿ ಆಗುತ್ತೆ ನೋಡಿ. ನಾನು ಅಲ್ಲಿ ಜಸ್ಟ್ ನಾನು ಏನನ್ನ ಒಂದು ನಾರ್ಮಲ್ ಕ್ರೀಮ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ ಬೇಸಾಗಿ. ಸೊ ಅದಾದ ನಂತರ ಕನ್ಸಿಲರ್ ಅಪ್ಲೈ ಮಾಡಿಬಿಟ್ಟು ಫೌಂಡೇಶನ್ನ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಯಾವುದೇ ಥರದ್ದು ಪ್ರೈಮರ್ನ ಏನೂ ಸಹ ನಾನು ಯೂಸ್ ಮಾಡಿಲ್ಲ. ತುಂಬಾ ಚೆನ್ನಾಗಿ ಕವರೇಜ್ ಕೊಟ್ಟಿದೆ. ಸೊ ನೀವು ನೋಡ್ತಿರ್ಬೋದು. ಸೊ ಫ್ರೆಂಡ್ಸ್, ಇವಾಗ ನಾವು ನಮ್ಮ ಹಸ್ಬೆಂಡ್ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೇಗಿರುತ್ತೆ ಏನು ನಮ್ಮ ಜರ್ನಿ ಹೋಗ್ತಾ ಹೇಗಿರುತ್ತೆ ನೋಡೋಣ ಬನ್ನಿ. ಹಾಯ್, ಹಲೋ, ನಮಸ್ಕಾರ, kanasu vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾವು ನನ್ನ ಹಸ್ಬೆಂಡ್ ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ರಜಾ ಇತ್ತಲ್ವಾ, ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಹಾಗೆ ಎಲ್ಲ ಎಲ್ಲಿಗೆಲ್ಲ ಹೋಗ್ತೀವಿ ಏನು ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನೋಡ್ತೀರಾ. ಅದಾದ ನಂತರ ನಮ್ಮ ಜರ್ನಿ ಇವತ್ತಿದ್ದು ಹೇಗಿರುತ್ತೆ ಏನು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಹೊರಡೋಣ. ಆಲ್ರೆಡಿ ಎಲ್ಲರೂ ಕೆಳಗಡೆ ವೆಯ್ಟ್ ಮಾಡ್ತಿದ್ದಾರೆ, ನಾನು ಒಬ್ಬಳೇ ಇಲ್ಲಿರೋದು. ಸೊ ಹೊರಡೋಣ ಬನ್ನಿ ಈಗ. ಸೊ ಜಸ್ಟ್ ನಾವು ಎದ್ದು ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಶುಗರ್ ಅವ್ರದ್ದು ಫೌಂಡೇಶನ್ ಕನ್ಸಿಲರ್ ಯೂಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಕವರೇಜ್ ಕೊಟ್ಟಿದೆ. ಸೊ ಆ ಒಂದು ಪ್ರಾಡಕ್ಟ್ ಇಲ್ಲೇ ನಾನು ಮನೆ ಹತ್ರ ಬೈ ಮಾಡಿದ್ದು, ತುಂಬಾ ಚೆನ್ನಾಗಿ ಅನ್ನಿಸ್ತಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಕಾಂಪ್ಯಾಕ್ಟ್ ಏನೂ ಹಾಕಿಲ್ಲ, ಅದು ಎರಡೇ ಕನ್ಸಿಲರ್ ಹಾಕಿರೋದು, ತುಂಬ ಚೆನ್ನಾಗಿದೆ. ಸೊ ಓಕೆ, ಬನ್ನಿ ಹೋಗೋಣ, ಇಲ್ಲಾಂದ್ರೆ ನಮ್ಮ ಯಜಮಾನ್ರು ಗುರು ಅಂದ್ಬಿಡ್ತಾರೆ.
ಇಲ್ಲ ಡಿಕ್ಕಿ.
ಹ್ಞೂ.
ಅಲ್ಲಿ ಇಟ್ಕೊಳ್ಳಿ.
ಹೊರಡು, ಹೋಗು ಹೋಗು.
ಹೋಗೋ ಟೈಮಲ್ಲಿ ಏನು ಮೋಟು ನಿಂದು? ಅಯ್ಯೋ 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 ಅಯ್ಯೋ, ಹಚ್ಚು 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 ಬೇಗ. ಸೊ ಇವಾಗ ಮನೆಯಿಂದ ಹೊರಡ್ತಿದ್ವಿ ಫ್ರೆಂಡ್ಸ್. ಆ್ಯಕ್ಚುಲಿ ನಮ್ಮೂರಿಗೆ ಬಂದು ಜರ್ನಿ ಬಂದು ಒಂದು 2 ಅವರ್ಸ್ ಆಗುತ್ತೆ ಅಷ್ಟೇ. ಸೊ ಬೇಗನೆ ಹೋಗಿ ರೀಚ್ ಆಗೋಣ ಅಂತ ಹೇಳಿಬಿಟ್ಟು ಹೋಗ್ತಿರೋ ಅಂಥದ್ದು. ಮತ್ತು ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ಚಿಕ್ಕ ಮಗ ಮಾತ್ರ ಹೋಗ್ತಿದ್ವಿ. ದೊಡ್ಡ ಮಗ ಮತ್ತು ಅವನು ನಮ್ಮಮ್ಮ ಮನೆಗೆ ಹೋಗ್ತಿದ್ದಾನೆ. ಏನಕ್ಕೆ ಅಂತ ಅಂದರೆ ಅವನಿಗೆ ಆ್ಯನ್ಯುವಲ್ ಡೇ ಇದೆ ಸ್ಕೂಲಲ್ಲಿ, ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಇದೆ, ನಾನು ಬರಲ್ಲ ಅಂತ ಏನೋ ಹೇಳ್ದ. ಸರಿ ಆಯಿತು, ನೀನು ಹೋಗು ಅಂತ ಹೇಳಿಬಿಟ್ಟು ನಮ್ಮಮ್ಮ ಮನೆಗೆ ಕಳಿಸಿದ್ವಿ. ಮತ್ತು ಆನ್ the way ನಾವು ಬರಬೇಕಾದ್ರೆ ಇಲ್ಲಿ ಪೆಟ್ರೋಲೆಲ್ಲ ಹಾಕ್ಸ್ಕೊಂಡು ಬಂದ್ವಿ. ಸೊ ಪೆಟ್ರೋಲು 1,500 ಸಾಕಾ ಏನು ಹೀಗೆ ಅಂದರೆ 1,500ಕ್ಕೆ ಹಾಕ್ಸು ಅಂತ ಹೇಳಿದ್ರು. ಸೊ ಅವ್ರಿಗೆ ಹೇಳಿದ್ರಲ್ವ, ಅದಕ್ಕೆ ನಾನು 1,500 ಸಾಕಾಗ್ಬಿಡತ್ತಾ, ಅಪ್ ಆ್ಯಂಡ್ ಡೌನ್ಸ್ ಹೋಗೋದಕ್ಕೆ ಬರೋದಕ್ಕೆ ಮತ್ತು ಅಲ್ಲೆಲ್ಲ ಓಡಾಡೋದಕ್ಕೆಲ್ಲ ಸಾಕಾಗುತ್ತಾ, ಹಾಗೆ ಹೀಗೆ ಅಂತೆಲ್ಲ ಡಿಸ್ಕಷನ್ ಮಾಡ್ಕೊಳ್ತಾ ಮಾತಾಡ್ಕೊಳ್ತಾ ನಾವು ಹೊರಟ್ವಿ. ಸೊ ಸಾಕಾಗುತ್ತೆ, ಜಸ್ಟ್ ಒಂದು 2 ಅವರ್ಸು. ಇಲ್ಲಿಂದ ಒಂದು 80 ಕಿಲೋಮೀಟರ್ ಏನೋ ಅಷ್ಟೇ ಇರುತ್ತೆ ನಮ್ಮ ಊರು. ಸೊ ಸಾಕಾಗುತ್ತೆ, ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಇನ್ನು ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಟ್ವಿ. ಮೋಟುನೂ ಸಹ ಕಾರಲ್ಲಿ ಹಾಗೆ ಮಲ್ಕೊಂಡ್ಬಿಟ್ಟ, ಯಾಕಂದರೆ ಬೆಳಿಗ್ಗೆನೇ ಎದ್ದಿದ್ವಲ್ಲ. ಸೊ ಆನ್ the way ಅವನು ಹೋಗ್ಬೇಕಾದ್ರೆ ಮಲ್ಕೊಂಡ. ಮತ್ತು ಫ್ರೆಂಡ್ಸ್, ನನಗೆ ಆ ಒಂದು ಕನ್ಸಿಲರ್ ತುಂಬಾ ಇಷ್ಟ ಆಗೋಯಿತು. ಯಾಕಂದರೆ ಅಷ್ಟು ನೀಟಾಗಿ ಕವರೇಜ್ ಕೊಟ್ಟಿದೆ, ನನಗಂತೂ ತುಂಬ ತುಂಬಾ ಇಷ್ಟ ಆಗೋಯಿತು. ಸೊ ಅದಕ್ಕೆ ನಾನು ಒಂದಷ್ಟು ಸೆಲ್ಫಿ ವೀಡಿಯೋಸ್ನ ತುಂಬ ಸಲ ನಾನು ಮಾಡಿಕೊಂಡೆ, ಯಾಕಂದರೆ ಅದು ನೋಡೋದಕ್ಕೆ ಒಂಥರ ತುಂಬಾ ಖುಷಿ ಅನಿಸಿತ್ತು. ಮತ್ತು ಲಾಂಗ್ ಸ್ಟೇ ವಾಟರ್ ಪ್ರೂಫ್ ಇದೆ, ಸೊ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಮತ್ತು ನಾವು ಹೊರಡಬೇಕಾದ್ರೆ ಅವಾಗಷ್ಟೇ ಏನು ಬಿಸಿಲೆಲ್ಲ ಬರ್ತಿತ್ತಲ್ವ, ಅದೊಂಥರ ನೋಡೋದಕ್ಕೆ ಒಂಥರ ಖುಷಿ. ಮತ್ತು ನಾವೇನಾದರೂ ಊಟ ಮಾಡಿಲ್ಲ ಈ ಥರ ಅಂದಾಗ ನನಗೆ ವಾಮಿಟ್ ಆ ಥರ ಆಗೋದು ಆಗುತ್ತೆ. ಹಾಗಾಗಿ ನಾನಲ್ಲಿ ತಿಂಡಿ ಏನಾದರೂ ಇಟ್ಟಿರ್ತೀವಿ, ಸೊ ಅದನ್ನು ತಿಂತಿದ್ದೆ. ಏನು ಬರ್ಫಿ ಏನೋ ತೊಗೊಂಬಂದಿದ್ರು, ಅದನ್ನು ತೊಗೊಂಡೋಗಿದ್ದೆ. ಸ್ವಲ್ಪ ಏನಾದರೂ ತಿಂದರೆ ಒಂಥರ ಸಮಾಧಾನ, ಇಲ್ಲಾಂದರೆ ಒಂಥರ ಅನಿಸ್ಬಿಡತ್ತೆ ಅಂದ್ಬಿಟ್ಟು ಆನ್ the way ಅದನ್ನು ತಿನ್ಕೊಂಡು ಹೋಗ್ತಾ ಇಲ್ಲೊಂದು ಹೋಟೆಲ್ ಇತ್ತು, ಸರಿ ಅಂತ ಹೇಳಿ ಹೊಸದಾಗಿ ಓಪನ್ ಆಗಿರೋದು. ಇಷ್ಟು ದಿನ ನಾವು ಬಿಡದಿ ತಟ್ಟೆ ಇಡ್ಲಿಗೆ ಹೋಗ್ತಾಯಿದ್ವಿ. ಅಂದರೆ ಅಲ್ಲಿ on the way Kanakapura road on the way ಒಂದು ಹೋಟೆಲ್ ಇದೆ, ಅಲ್ಲಿಗೆ ಹೋಗ್ತಿದ್ವಿ. ಈ ಸಲ ಈ ಥರ ಚೇಂಜ್ ಫಾರ್ ಚೇಂಜ್ ನೋಡೋಣ ಇಲ್ಲಿ ಹೇಗಿರುತ್ತೆ ಫುಡ್ಡೆಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದು. ಓಕೆ ಓಕೆ, ಬಟ್ ಅಲ್ಲಿ ಚಟ್ನಿ ಇದೆಯಲ್ಲ ತುಂಬಾ ಚೆನ್ನಾಗಿತ್ತು. ಈ ಒಂದು ಹೋಟೆಲಲ್ಲಿ ಓಕೆ ಓಕೆ ಫುಡ್ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಎಲ್ರೂ ಏನು ವಡೆ ಮತ್ತು ಏನದು ಉದ್ದಿನ ವಡೆ ಮತ್ತು ಇಡ್ಲಿ. ನನ್ನ ಚಿಕ್ಕ ಮಗನಿಗೆ ಮಸಾಲೆ ದೋಸೆ ತೊಗೊಂಡ. ಸರಿ ಅಂಥೇಳಿ ಅವನಿಗೂ ಸ್ವಲ್ಪ ತಿನ್ನಿಸ್ಕೊಳ್ತಾ ನಾವು ಟಿಫನೆಲ್ಲ ಮುಗಿಸಿದ್ವಿ. ಲೋಕಿಗೆ ಹೇಳಿದೆ ಕಾಫಿ ಬೇಕು ಅಂತ ಅಂದ್ಬಿಟ್ಟು, ಅವರು ಬೈ ಟು ಟೀ ತೊಗೊಳ್ಳೋಣ ಅಂತ ಅಂದರೆ ಅವರು ನೀನು ಒಬ್ಬಳೇ ತೊಗೋ, ಅದ್ರಲ್ಲಿ ನಾನು ಸ್ವಲ್ಪ ತೊಗೊಳ್ತೀನಿ ಅಂತ ಅಂದರು. ಸರಿ ಅಂಥೇಳಿ ತೊಗೊಂಡು ಕುಡಿದ್ಬಿಟ್ಟು ಅದಾದಮೇಲೆ ಇಲ್ಲಿ ಡಾರ್ಕ್ ಫ್ಯಾಂಟಸಿ ಏನು ಬಿಸ್ಕೆಟ್ ಬೇಕು ಅಂತ ಆಟ ಮಾಡ್ಕೊಂಡು ಕೂತ್ಕೊಂಡ ಮೋಟು. ಸರಿ ಅಂತ ಹೇಳಿಬಿಟ್ಟು ಅವ್ರಿಗೂ ಸಹ ಕೊಡಿಸಿ ಮತ್ತು ನನಗೂ ಒಂದು ಬೇಕು ಅಂತ ನಾನು ಕೇಳಿದೆ. ಸರಿ ಅಂತೇಳಿ ಕೊಡಿಸಿದ್ರು. ಸೊ ತೊಗೊಂಡು ಇವಾಗ ನಾವು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸೊ ಮೋಟು ನಾನಂತೂ ಫುಲ್ಲು ಇಬ್ರಿಗೂ ಒಂದೊಂದು ಡಾರ್ಕ್ ಫ್ಯಾಂಟಸಿ ಸಿಕ್ತು ಅಂತ ಅಂದ್ಕೊಂಡು ತಿಂದ್ಕೊಂಡು ಮಾತಾಡ್ಕೊಳ್ತಾ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸೊ ನಾವು ಅಂದರೆ ಸಾಂಗೆಲ್ಲ ಹಾಕಿ ಡ್ರೈವಿಂಗ್ ಮಾಡ್ತಿರ್ತೀವಿ, ಬಟ್ ಆದರೆ ಕಾಪಿ ರೈಟಿಂಗ್ ಬರುತ್ತೆ ಅಂತ ಅನ್ನೋದಕ್ಕೋಸ್ಕರನೇ ನಾವು ಅದನ್ನು ಸಾಂಗ್ಸ್ ಇದೆಯಲ್ಲನೂ ಏನು ಮ್ಯೂಟ್ ಮಾಡಿಬಿಟ್ಟು ಹಾಕ್ತೀವಿ. ಸೊ ಆ ಒಂದು ಸಾಂಗನ್ನು ಆ್ಯಡ್ ಇದ್ದರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಆ ಒಂದು ಡ್ರೈವಿಂಗ್, ಲಾಂಗ್ ಡ್ರೈವಿಂಗಲ್ಲಂತೂ ಸಖತ್ತಾಗಿ ಅನಿಸುತ್ತೆ. ಅದರಲ್ಲೂ ಅರ್ಲಿ ಮಾರ್ನಿಂಗು ಇಲ್ಲಾಂದರೆ ಮಿಡ್ ನೈಟ್, ಅಂದರೆ ನೈಟ್ ಟೈಮಲ್ಲಿ ಜರ್ನಿ ಅಂದರೆ ಸಖತ್ ಅಂದರೆ ಸಖತ್ತಾಗಿರುತ್ತೆ. ಮತ್ತು ನಾವೆಲ್ಲ ಸಿಟಿಯೆಲ್ಲ ಬಿಟ್ಟು ಮುಂದೆ ಹೋಗ್ತಾ ಹೋಗ್ತಾ ಈ ಥರ ಏನು ಗ್ರೀನರಿ ರೋಡಲ್ಲಿ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ಸೊ ಆ ಒಂದಷ್ಟು ಗ್ರೀನರಿನ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ನನಗಂತೂ ಸಖತ್ ಇಷ್ಟ ಫ್ರೆಂಡ್ಸ್ ಗ್ರೀನರಿ ಅಂತ ಅಂದರೆ. ಸೊ ನಿಮಗೂ ಸಹ ಇಷ್ಟ ಆಗತ್ತೆ ಅಂತ ಭಾವಿಸ್ತೀನಿ. ನಾವು ಇಲ್ಲಿ ಆನ್ the way ಇನ್ನೊಂದು 2-3 ಕಿಲೋಮೀಟ್ರ್ ಇರ್ಬೋದು ನಮ್ಮೂರಷ್ಟೇ. ಸೊ ಮೇಯ್ನ್ ಅಂದರೆ ಚಿಕ್ಕ ಸಿಟಿ ಸಿಗುತ್ತೆ, ಅಲ್ಲಿಂದ ಸ್ವಲ್ಪ ಎಷ್ಟು ಒಂದು 3 ಕಿಲೋಮೀಟರ್ ಏನೋ ಅಷ್ಟೇ. ಇವಾಗ ನಾವಲ್ಲಿ ಐಟಮ್ಸ್ ಎಲ್ಲ ತೊಗೋಬೇಕಿತ್ತು. ಸರಿ ಅಂಥೇಳಿ ಆ ಒಂದು ಚಿಕ್ಕ ಸಿಟಿಗೆ ಬಂದ್ವಿ. ಬಂದು ಅಲ್ಲಿ ಮನೆಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡ್ವಿ. ಸೊ ನಮ್ಮ ಮೋಟುನು ಸ್ವಲ್ಪ ಏನೋ ಬೇಕು ಆಟ ಆಡೋಕ್ಕೆ ಅಂತ ಹೇಳ್ದ. ಸರಿ ಅಂತೇಳಿ ಅವನಿಗೂ ಮೋಟುಗೂ ಸಹ ಏನು ಬೇಕು ಅಂತ ಹೇಳಿ ತೊಗೊಂಡು ಕೊಟ್ಟರು ಅವ್ರ ಪಪ್ಪ. ಅಲ್ಲಿಂದ ತೊಗೊಂಡು ನಾವು ಒಂದಷ್ಟು ರೇಷನ್ಸು, ಫ್ರೂಟ್ಸು ಮತ್ತು ಹಾಲು, ಹಣ್ಣು, ಮೊಸರು ಇದನ್ನೆಲ್ಲ ತೊಗೊಂಡು ಹೋಗ್ತೀವಿ. ಯಾಕಂದರೆ ಅಲ್ಲಿ ಹಳ್ಳಿ ಅಲ್ವಾ, ಅಲ್ಲೆಲ್ಲ ಅಷ್ಟೊಂದೇನು ಸಿಗೋಲ್ಲ. ಸೊ ಹಾಗಾಗಿ ನಾವು ಇಲ್ಲೇ ಎಲ್ಲನೂ ತೊಗೊಂಡು ಹೊರಡೋ ಅಂಥದ್ದು. ಸೊ ನಾವು ತೊಗೊಂಡು ಇವಾಗ ಆನ್ the way ಊರಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇವಾಗ ಆನ್ the way ಹೋಗಬೇಕಾದ್ರೆ ಇಲ್ಲಿ ನೋಡಿ ನಮ್ಮ ಊರ ಹತ್ರ ಎಲ್ಲ ಎಷ್ಟು ಗ್ರೀನರಿಯಾಗಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಆ ಒಂದು ಗ್ರೀನರಿ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಸೊ ಆನ್ the way ಹಿಂಗೆ ಹೋಗಬೇಕಾದ್ರೆ ನಾವು ನಮ್ಮ ಊರಲ್ಲಿ ನಮ್ಮ ಮನೆ ಹತ್ರನೇ ಕಾರ್ ಹೋಗುತ್ತೆ. ಬಟ್ ಅವತ್ತೇನಾಯಿತು ಅಂದರೆ ಅಲ್ಲಿ ಸೆಂಟರಲ್ಲಿ ಏನೋ ಪೈಪ್ ಒಡೆದೋಗಿದೆ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಏನೋ ರೆಡಿ ಮಾಡ್ತಿದ್ರು. ಸರಿ ಅಂತೇಳಿ ನಾವು ಮಧ್ಯ ರೋಡಲ್ಲೇ ಇಳಿದ್ಬಿಟ್ಟು ನಡ್ಕೊಂಡು ಹೋದ್ವಿ. ಸೊ ಹೋಗಿ ಆದಮೇಲೆ ನೆಕ್ಸ್ಟು ಇದ್ದೇ ಇರುತ್ತಲ್ವ ಹಳ್ಳಿಗಳಲ್ಲಿ, ಮೇಕೆ ಇರ್ಬೋದು, ಒಂದು ಕೋಳಿ ಇರ್ಬೋದು, ಈ ಥರ ಏನಾದರೂ ಒಂದು ಸಿಕ್ಕಿದ್ರು ಒಂಥರ ಇಲ್ಲಿಂದ ಹೋದವ್ರಿಗೆ ಅದೊಂಥರ ಚೆಂದ ಅಲ್ಲ. ಸೊ ಹಾಗಾಗಿ ನಾನು ನನ್ನ ಮಗ ಎಲ್ಲ ಅದನ್ನು ಎತ್ಕೊಂಡು ಒಂದಷ್ಟು ಫೋಟೋಸೆಲ್ಲ ತೊಕ್ಕೊಂಡು ಒಂದಷ್ಟು ಇದು ಮಾಡ್ಕೊಳ್ತಾ ಎಂಜಾಯ್ ಮಾಡ್ತಿದ್ವಿ. ನೋಡ್ತಿರ್ಬೋದು ನೋಡಿ, ಒಂದಷ್ಟು ಫೋಟೋಸು ಮತ್ತು ವೀಡಿಯೋಸು ಮಾಡ್ಕೊಂಡ್ವಿ. ಅದೆಷ್ಟು ನೀಟಾಗಿ ಕೂತಿತ್ತು ಅಂದರೆ ಆ ಕಡೆ ಈ ಕಡೆ ಅಳ್ಳಾಡ್ತಾನೆ ಇರಲಿಲ್ಲ, ಆ ಥರ ಇತ್ತು. ಆಮೇಲೆ ಮೋಟುಗೆ ತೊಗೊಂಡೋಗಿ ಬಿಟ್ಬಿಡು ಚಿನ್ನು ಅಂತ ಹೇಳಿಬಿಟ್ಟು ಕೊಟ್ಟು ಕಳಿಸಿದ್ವಿ. ಅದನ್ನು ಬಿಟ್ಟ ಮತ್ತೆ ಬೆಕ್ಕು ಮರಿ ತೊಗೊಂಬಂದ. ಸೊ ಅದರದ್ದು ನನಗೆ ನಿಜ ಹೇಳ್ತೀನಿ, ಯಾವುದಕ್ಕೆ ಹೆದರ್ತೀನೋ ಇಲ್ವೋ, ಈ ಬೆಕ್ಕಂದರೆ ನಂಗೆ ಭಯ ಆಗುತ್ತೆ, ಈ ಚಿಕ್ಕ ಚಿಕ್ಕ ಬೆಕ್ಕುಗಳಂತ ಅಂದರೆ. ಸೊ ಒಂಥರ ಅದು ಗೊತ್ತಾಗಲ್ಲ, ಪರ್ಚ್ ಬಿಡೋದು ಈ ಥರ ಎಲ್ಲ ಆಗುತ್ತಲ್ಲ, ಒಂದು ಟೆನ್ಷನ್ನು. ಸೊ ಮೋಟು ಅದನ್ನು ಕರ್ಕೊಂಡೋಗಿ ಬಿಡು ಅಂತ ಅಂದರೆ ಅದು ಹೋಗ್ತಿದ್ರೆ ಅದ್ರ ಹಿಂದೆ ಓಡ್ತಾ ಇದ್ದ. ಅದು ನಮ್ಮನೆ ಇದು ಅಂತ ಅಂದ್ಕೊಂಡು ಮತ್ತೆ ರಿಟರ್ನ್ ಬರೋದು, ಹಂಗೆ ಹೋಗೋದು, ಈ ಥರ ಎಲ್ಲ ಮಾಡ್ತಿತ್ತು. ಮತ್ತು ಫೈನಲಾಗಿ ಅವನನ್ನೇ ಕರ್ಕೊಂಡೋಗಿ ಬಿಟ್ಟು ಅದನ್ನು ಅವರ ಮನೆಗೆ ಕರ್ಕೊಂಡು ಹೋದ. ಬಟ್ ಅಲ್ಲಿ ಇನ್ನೂ ಒಂದು ಮನೆಗೆ ಹೋಗ್ಬಿಡ್ತು. ಮತ್ತೆ ಹಿಡ್ಕೊಂಡು ಮತ್ತೆ ಅವ್ರ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಅವನು ಇದನ್ನೆಲ್ಲ ಮುಗಿಸ್ಕೊಂಡ್ಬಂದ. ಒಂಥರ ಅವನಿಗಂತೂ ಫುಲ್ ಖುಷಿ ನೋಡಿ, ಅವ್ನು ತೊಗೊಂಡು ಹೋಗ್ತಿದ್ದಾನೆ. ಒಂಥರ ಖುಷಿ ಮಕ್ಕಳಿಗೆ ಆ ಥರದ್ದೆಲ್ಲ ಪ್ರಾಣಿಗಳು ಮತ್ತು ಈ ಥರ ಕ್ಯಾಟ್ ಇದನ್ನೆಲ್ಲ ನೋಡಿ ಒಂಥರ ಅವನು ಎಂಜಾಯ್ ಮಾಡ್ತಿದ್ದ, ಆಟ ಆಡ್ತಿದ್ದ ಅದ್ರ ಜೊತೆ. ಮತ್ತೆ ಬಿಟ್ಟು ಮತ್ತೆ ತೊಗೊಂಡು ಬರೋದು, ಅದನ್ನು ಆಟ ಆಡೋದು, ಮತ್ತು ನನಗೆ ಎದುರಿಸೋದು, ಈ ಥರನೇ ಮಾಡ್ತಾಯಿದ್ದ. ನಾನು ಅದಕ್ಕೆ ಕಿರ್ಚ್ಕೊಂಡು ಕಿರ್ಚ್ಕೊಂಡು, ಚಿನ್ನು ನಂಗೆ ಇದೆಲ್ಲ ಇಷ್ಟ ಆಗಲ್ಲ, ಎತ್ಕೊಂಡು ಹೋಗಿ ಬಿಟ್ಬಿಟ್ಟು ಬಾ ಅಂತ ಅಂದರೆ ನೋಡಿ ನೋಡಿ ಅವ್ನು ನನಗೇನೆ ಅದು ಇದನ್ನೆಲ್ಲ ಮಾಡ್ತಿರೋದು, ವೀಡಿಯೋ ಮಾಡೋಕ್ಕೂ ಬಿಡ್ತಾಯಿಲ್ಲ, ಅಷ್ಟು ಇರಿಟೇಟ್ ಮಾಡ್ತಿದ್ದ. ಸರಿ ಅಂತೇಳಿ ಅವ್ರ ಪಪ್ಪ ರೇಗಿದ್ರು, ಫಸ್ಟ್ ಹೋಗಿ ಕರ್ಕೊಂಡು ತೊಗೊಂಡು ಹೋಗಿ ಬಿಟ್ಬಿಟ್ಟು ಬಾ ಅಂತ ಅಂದ್ಬಿಟ್ಟು. ಸೊ ಅದು ನೋಡಿ ಪುಟ್ ಪುಟಾಣಿಯಾಗಿ ಎಷ್ಟು ಕ್ಯೂಟ್ ಕ್ಯೂಟಾಗಿತ್ತು. ಸೊ ಅದನ್ನಂತೂ ಎತ್ಕೊಳ್ಳೋದು ಬರೋದು ಎಷ್ಟು ಇದು ಮಾಡ್ತಿದ್ದ ಅಂದರೆ ಸಿಕ್ಕಾಪಟ್ಟೆ ಅವನಂತೂ ಎಂಜಾಯ್ ಮಾಡ್ದ. ಸರಿ ಅಂತೇಳಿ ಆನ್ the way ಹಾಗೆ ನಡ್ಕೊತಾ ಹೋಗೋಣ ನಮ್ಮ ಇಲ್ಲೇ ಹೊಲ್ದ ಹತ್ರ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಿರೋ ಅಂಥದ್ದು. ಸೊ ಅಲ್ಲಿ ಈ ಥರ ಒಂದು ಏನೋ ಒಂದು ಏನೋ ಪ್ಲ್ಯಾಂಟ್ಸ್ ಎಲ್ಲ ಇತ್ತು, ಅದ್ರದ್ದು ಒಂದಷ್ಟು ವೀಡಿಯೋಸು ಮತ್ತು ಫೋಟೋಸು ಮೋಟುಗೆ ಅಂತ ಹೇಳಿ ಮಾಡಿಕೊಂಡೆ. ಅದಾದ ನಂತರ ನೋಡಿ ಊರ ಪಕ್ಕದಲ್ಲೇ ಇದೆ ಫ್ರೆಂಡ್ಸ್ ಈ ಥರ ಎಲ್ಲ ಗ್ರೀನರಿ ತುಂಬಾ ಚೆನ್ನಾಗಿತ್ತು. ಮತ್ತು ಹಿಂದೆಗಡೆಯಿಂದ ಈ ಥರ ಹಸು ಇದೆಲ್ಲ ಬರ್ತಾಯಿತ್ತು, ಅದನ್ನು ಒಂದಷ್ಟು ಕ್ಯಾಪ್ಚರ್ ಮಾಡಿಕೊಂಡೆ. ಈ ಥರ ಹತ್ತಿರದಲ್ಲೇ ಇದೆ ಬೆಟ್ಟ ಅದೆಲ್ಲನೂ. ನಮ್ಮ ಮೋಟು ಅಂತೂ ಆ ಹಸು ಬರ್ತಿದ್ರೆ ನೋಡ್ಕೊತಾ ನೋಡ್ಕೊತಾ ಮುಂದೆ ಹೋಗ್ತಾ ಇದ್ದ. ಮತ್ತು ಚಿನ್ನು ಪಂತು ಒಂದೇ ಎದ್ದು ಬಿದ್ದು ಓಡ್ ಬಂದ ಅವನು.
ನನಗೇನು ಭಯನ ಹಸು
ಭಯ ಇಲ್ವಾ? ನಿಜ
ಚಾನ್ಸ್ ಇಲ್ಲ.
ನೋಡಿ ಹಿಡ್ಕೊಂಡ್ಬಿಡುತ್ತೆ.
ಅವೇನು ನಾನೇನು ಹುಲ್ಲ?
ನೀ ಹುಲ್ಲಲ್ಲ, ಬಟ್ ನೋಡಲ್ಲಿ ಹೆಂಗ ಆಡ್ತಿದೆ ಅದು. ಮಿಕ್ಕಿ ಮೋಟು, ಏ ಬೇಡ ಬೇಡ ಮೋಟು.
ಏನ್ ಶಿವಕ್ಕ, ಏನ್ ಪಡ್ಕೊಬಿಡ್ತಾವ, ಏನ್ ಹಾಕಿ?
ಅಯ್ಯೋ, ಹ್ಞೂ, ಅಲ್ಲಿರಲ್ಲ ನಮ್ಮ.
ಕಡಕ್ ಇಟ್ಬಿಟ್ಟು ಎಣ್ಣೆ ಹುಡುಕ್
ಹ್ಞೂ.
ಕಡಲೆಕಾಯಿ ಕಿತ್ಬಿಟ್ಟು.
ಅಲ್ಲಿಂದ ಇಲ್ಪೋಡಿಂದ ಹೆಣ್ಣು ನೋಡ್ಕೊ ಬಂದೆ.
ಸ್ನಾನ ಮಾಡ್ಲಕ್ ಏನ ಮಾಡ್ಲಾ?
ಕಡ್ಲೆಕಾಯಿ ಕಿತ್ತಿದ್ದು. ಅದು ಸೇವಿಂಗ್ ಮಾಡಿಸ್ಕೊಂಡಾಕ ಮಗ.
ಹೌದಾ?
ಏ ಮಾವ, ಅಜಮ್ಮರು ನೋಡ್ಕೊಂಡು ಹೋದ್ರೆ ಹೆಣ್ಣಾಗಲ್ತು ಅಂತಾರೆ. ಎಲ್ಲ ಹೇಳ್ದವ್ರು ಈ ಕಾಲದಲ್ಲಿ. ಬೆಂಗಳೂರಲ್ಲಿ ಎಷ್ಟು ಜನ ಚಿಕ್ಕಲ್ ರಾಜಮ್ರು.
ಹ್ಞೂ.
ಹಾವು ಬೇರೆ ಸಿಕ್ತು ಅವತ್ತು.
ಹಾವು ಸಿಕ್ತು.
ಮಾಡ್ದೋ ಎಲ್ಲ.
ಇಷ್ಟು ದೂರನೇ ಬಂದಿದ್ವಿ, ಇನ್ನು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬಿಟ್ರೆ ಏನು ಮತ್ತೆ ವಾಪಸ್ ಬರೋದಂತೂ ಸುಳ್ಳು ಇಲ್ಲಿಗೆ.
ಏನ್ ಪದ್ಧತಿ ಅಲ್ಲೇ
ಉಫ್ ಅಪ್ಪ ದೇವ್ರೆ, ಸಾಕನ್ಸು.
ಏನಿದೆ ಏನು ಮಾಡ್ಲವಲ್ಲ.
ಮಾಡಿರೋದಕ್ಕಂತಲ್ಲ, ಈ ಗ್ರೀನರಿ ಯಾಕೆ ಚೆನ್ನಾಗಿದೆಯಲ್ಲ ಅಂತ ಅಷ್ಟೇ.
ಇದೊಂದು.
ಅಲ್ವ, ಹಳ್ಳದಲ್ಲಿ ನೀರಿಲ್ವಾ?
ಎಲ್ಕಂಡೆ ಸಂದ್ಗೆ ಹೋಯ್ತಾ ಇದ್ರು.
ಹ್ಞೂ, ಇಲ್ಲಿಗೆ.
ಆ ಬಡ್ಡೆಗೆ.
ಹಾಂ ಹಾಂ ಅಲ್ಲಿಗೆ.
ಬೆಳಗ್ಗೆ ಹೊತ್ತಿನಲ್ಲಿ ಬಂದ್ಬಿಟ್ರು ನಾವು.
ಹ್ಞೂ
ಸಾಂದ್ಗನ್ನ ಕಡ್ಲೆಕಾಯಿ ಆ ರಾಗಿ ಎಲ್ಲ ಹಾಕಿ ಇಲ್ಲೇ ಮಧ್ಯಾಹ್ನದ ಊಟ ಇಲ್ಲೇ, ಟೀ ಇಲ್ಲೇ, ಹೊಂಗೆ ಮರದಂಡಲ್ಲಿ.
ಹ್ಞೂ
ಸಂದೆಲಿ ಹೋಗ್ರು ಕತ್ಲೆಯಲ್ಲಿ ಕರ್ಕೊಂಡು.
ಹ್ಞೂ ಹ್ಞೂ ಈ ಸಂದಿಲ್ ಜಾಗ ಇದೆಯಾ ರೀ?
ನೋಡಿ.
ತರ್ವಲ್ಲ ಅಲ್ಲಿ ನೋಡು, ಇವನ್ ಬಂದೇ ಇಲ್ಲ ಅಲ್ಲ ರೀ?
ನಿಂದು ನಿಂದು.
ಹಲ್ಸಣ್ ತಾತ. ಅಮ್ಮಯ್ಯ, ಎಷ್ಟು ಗ್ರೀ.
ಇಲ್ಲೆಲ್ಲ ಎಲ್ಲಿ ಬಿಡ್ತಾ ಇದ್ರು ನಮ್ಮನ್ನ. ಅಲ್ಲಿ ಬರ್ಬೇಕಾ ಹಳ್ಳದೊಳಗೆ.
ಹೌದಾ?
ಇಲ್ಲಿ ಬಿಡಲ್ರು, ಇಲ್ಲೆಲ್ಲ ಹಾದಿ ಕೊಟ್ಟರು. ಈಗೇನು ಸುಮ್ಮನೆ ಹೋಗ್ಬೋದು ಅಷ್ಟೇ.
ಹ್ಞೂ.
ಅಲ್ಲಿ ನೋಡ, ಅಲ್ಲಿ ಹಳ್ಳದೊಳಗೆ ಬರ್ಬೇಕು. ಏಕ ಹಳ್ಳ ಅದು ಇವ್ರಿಗೆ ಹಾದಿ.
ಹಾಂ.
ಹಾ, ಕೊಟ್ರು.
ಇದು ನೋಡಿ ಎಷ್ಟು ಚೆನ್ನಾಗಿದೆ ಚಿನ್ನು, ಗ್ರೀನರಿಯಾಗಿ ನೋಡು. ಒಂದೇ ಇದಾಗಿ ಲೆವೆಲ್ ಆಗಿ. ಹಾವಿರುತ್ತೆ.
ಓ, ಘನವಾಗಿದ್ದಾವಂತೆ ಕಣ ಇಲ್ಲಿ ಇವನು.
ಏನು?
ಇದು ಏನು ಚಿರತೆ.
ಏ ಚಿಕ್ಕಪ್ಪ, ಸುಳ್ಳು ಹೇಳ್ಬೇಡ್ರಿ.
ಹಾ, ಒಂದ್ ಆಡು ಮರಿ, ಒಂದ್ ಆಡು ಬಿಡುವಂಗಿಲ್ವಂತ ಅಲ್ಲಿ.
ಲೋಕಿ, ಸಾಕು ಬಾ ಹೋಗುವ.
ಒಕ್ಕ.
ಎಲ್ರಿ ಅಲ್ಸಣ್ಣಿನ ಮರ ಚಿಗುರುತಿರಂಗಿದೆ. ಉಫ್, ಬಡ.
ಆನೆ ಮಡಿಕೊಂಡು ಹೋಗಿರೋದು ಅಜ್ಜನ ಇದು.
ಯಾವುದು ಅದು?
ಇದು.
ಆನೆ ಇಟ್ಕೊಂಡು ಹೋಗಿರೋದಾ?
ಇದು ನೋಡಿದು ನೋಡಿದು
ಓ.
ನೋಡಿ, ಇದು ನೋಡು, ಇಲ್ಲಿ ಕಾಣಿಸ್ ನೋಡು.
ಇದು.
ಅಯ್ಯೋ, ಬಂದೆ ಬಂದೆ ಇರ್ರಿ.
ನೋಡಿ ಇಲ್ಲಿ.
ಜನಘಟಕ ಮಜಾ.
ಇದೆಲ್ಲ ಒಂಟಿ ಅಂತೆ ಒಂಟಿ.
ಅಯ್ಯಪ್ಪ, ಇದೆಲ್ಲ ಆನೆ ಇಟ್ಟಿರೋದಾ?
ಮೊನ್ನೆ 3 ದಿನದಲ್ಲೇನೋ 4 ದಿನದಲ್ಲೋ ಹೋಯ್ತು.
ಏ ಗೊತ್ತು, ಅಲ್ಲೇ ಆ ಮರ ನಮ್ಮ ಕಣ ನಾವು.
ನುಗ್ಗೋಗಿರತ್ತಂತೆ ಇಲ್ಲೆಲ್ಲೋ.
ರೀ?
ಅಲ್ಲಿ ಅಲ್ಲಿ ಆ ಮರ ಅಂದೆ ಅದ.
ನೀಲಗಿರಿ ಮರ.
ದೇವಡ, ನೋಡ
ಓ, ವಂಗೆ ಮೇಲೆ ಇನ್ನೂ ಅದೆಲ್ಲ.
ಹ್ಞೂ, ಹಿಡ್ಕೊಬಿಟ್ಟು ಫುಲ್ಲು.
ಸ್ಕೂಲ್ ತಮ್ಮ ಈಗ.
ಹಾಂ.
ಆ ಕಡ್ಲೆಕಾಯಿ ನೋಡಿ, ಲೆವೆಲ್ ನೋಡಿ, ಪಟ್ಟನ ಕೆಂಡ್ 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 ಕೆಂಡು ಅದ್ರ ಮೇಲೆ ಇವು ಇವು ಉಸ್ಸಿ ಎಲ್ಲ.
ಏ ಇಲ್ಲ ಕಣಮ್ಮೋ ಮ್ಯಾಲೆ.
ಹಾಂ.
ಇಲ್ಲಿ ಸ್ನಾನ ಮಾಡ್ಬೇಕಾದ್ರೆ ನೋಡಿ ಈ ಹಳ್ಳ.
ಹಾಂ.
ಇಲ್ಲಿ.
ಈ ಕಡೆ.
ನೋಡ, ತಂಗನ ಮರ ಕಾಣ ಅಲ್ಲಿ. ಅಯ್ಯೋ ಅಪ್ಪ, ಏ ಇನ್ನ ಆ ಥರ ಜೀವನ ಬರಲ್ತೇನಪ್ಪ ಇನ್ನು. ಹಾ, ಯಾವುದೇ ಕಾರಣಕ್ಕೂ ಬರಲ್ತ ಇನ್ನು ಆ ಥರ ಜೀವನ.
ಕರ್ಕೊಂಬಿಡು, ಯಾವ ಕಾಡಲ್ಲಿದ್ಯಾ ಅನ್ಬೇಕು. ಎಷ್ಟು ಹತ್ರದಲ್ಲಿ ಐತೆ ನೋಡ್ರಿ. ಏನು ಕಾಡು ಪಕ್ಕದಲ್ಲೇ ಇದೀವಲ್ವಾ?
ಏನು?
ಕಾಡು ಇದು.
ಉಫ್.
ಏನಪ್ಪ ಆಗಲ್ಲ.
ಇದೆಲ್ಲ ಆನೆ ಇಟ್ಟಿರೋದಾ?
ನಮ್ಮ ಮೆಟ್ಟದ ಕರ್ಕೊಂಡೋಗಿ ಅವ್ನು ಕೊಟ್ಟ.
ಇಲ್ಲ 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 ಮೇಲೆ ನಾನು ಬರುತ್ತಪ್ಪ.
ಆನೆ ಇಟ್ಟಿರೋ ಜಾಗದಿಂದ ಹಿಡಿತ
ನಾ ಇಲ್ಲಿ ಬರೋ, ನಾನು ಬರುತ್ತವ.
ಅಲ್ಲಿ ಇದಾಗಲ್ವಾ?
ಜಾಮ ಇಲ್ಲ ಅಲ್ಲಿ.
ಈಗ ಬರ, ಈಗ ಬರ, ಹಿಂಗ್ ಬರ, ಹಿಂಗ್ ಬರ.
ಲೋಕಿ, ಹಿಡ್ಕೊ ಲೋಕಿ, ಒಂದು ನಿಮಿಷ.
ಏ ಬರ ನೀನು ಎಗ್ರು. ಹಾ, ಮುಲ್ ಮೇಲೆ ಕಾಲ್ ಮಡಿಕಪ್ಪ.
ಅಯ್ಯೋಯಪ್ಪ, ಹುಷಾರು ಚಿನ್ನು.
ಕರೆಕ್ಟಾಗಿ ನಮ್ಮ ಹದ್ದು ಬಸ್ಸಿಗೆ ಟ್ರೆಂಚ್ ಹೊಡೆದ್ಬಿಟ್ಟಲ್ಲ ಫಸ್ಟ್ ಕಾಡು ಇವು.
ಇವಾಗ ಅತ್ತ ಮನೆ ಜಡ್ಡಿ ಬರ ಮನೆ.
ಹಂದಿ ಒಂದು, ಹಂದಿದೊಂದು.
ಬರಕೋ.
ಈಗ ಬಗ್ದಿರೋ ಟ್ರಂಚಿ, ಈಗ ಬಗ್ದಿರೋ ಟ್ರಂಚ್ ಇಲ್ಲಿಂದ.
ಏನು ಓಡ್ತೀನಿ ಓಡ್ತೀನಿ ಅನ್ಕೊಂಡು ಓಡ್ರಿ, ನೋಡ್ತೀನಿ. ಹಂಗೆ ಓಡೋಕ್ಕೆಲ್ಲ ಆಗಲ್ಲ.
ಹೋಗಲ್ಲ ನಾವು. ಅವು ಕಿವಿ ಬಡ್ಕೊಳ್ತಾರೋ ಸ್ವಲ್ಪ.
ಹ್ಞೂ.
ಅಲ್ಲೇನಾರ ಪಟ್ಟೆ ನಮ್ಮ ಸುಂದರಕಾಯಿ ಪಟ್ಟೆ ಅನ್ನ ಗಿನ್ನ ಕೊಟ್ರೆ ಸಾಕು ನನಗೆ.
ಹಾಂ.
ಅನ್ನ ಇಲ್ಲ ಪಟ್ಟಿ ತಗಲು ಮುದ್ದೆ ಯಾವ್ದೋ ಉಂಡ್ಬಿಟ್ಟು ಬಂದ್ರೆ ಸಣ್ಣಗ ಅನ್ನ ಇವೆಲ್ಲ ಇಟ್ಟಾಡುವ ಎಲ್ಲರೂ. ಇಲ್ಲಿ ಹೋಗಿ ಬಂದು ನೋಡಲ್ಲ. ಅದೇ ಇಬ್ರು ನೋಡ್ತಾ ಇದ್ದೀರಿ ಈಗ.
ಸೊ ನಾವು ಹಾಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಇದೊಂದು ಕಾಯಿ ಸಿಕ್ತು. ಅದರಲ್ಲಿ ಮುಳ್ಳು ಮುಳ್ಳು ಥರ ಇತ್ತು. ಅದು ಎತ್ತಿಂಗೆ ಹೊಡೆದ್ರೆ ಬಟ್ಟೆಗೆ ಹೋಗಿ ಕಚ್ಕೊಳ್ತಿತ್ತು. ಸರಿ ಅಂತೇಳಿ ಒಂದಷ್ಟು ಅದನ್ನು ಕಿತ್ಕೊಂಡು ನಾನು ಲೋಕಿ ಅವ್ರಿಗೆ ಎಸೆಯೋದು, ನಾನು ಗೌರಿ ಎಸೆಯೋದು, ಈ ಥರ ಎಲ್ಲ ಆಡ್ಕೊಳ್ತಾ ಮನೆಗೆ ಹೋದ್ವಿ. ಮನೆಗೆ ಹೋಗಿ ಆದಮೇಲೆ ನಮ್ಮ ಮೈದಂದು ಏನು ಗಾಡಿ ತೊಗೊಂಡು ಸೊ ಸಿಟಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಸಿಟಿಗೆ ಏನಕ್ಕೆ ಹೋಗ್ತಾ ಇರೋದು ಅಂತ ಹೇಳಿದ್ರೆ ಚಿಕನ್ ತರೋದಕ್ಕಿತ್ತು, ಮತ್ತು ಡೋರ್ ಏನೋ ಯಾವುದೋ ಒಂದು ರೆಡಿ ಮಾಡೋಕ್ಕಿತ್ತಂತೆ. ಸರಿ, ಅದಕ್ಕೆ ಏನೋ ಕಬ್ಬಣದೇನೋ ಬೇಕು ಅಂತ ಹೇಳಿದ್ರು. ಸರಿ ತೊಗೊಂಬರೋಣ ಅಂತ ಹೇಳಿಬಿಟ್ಟು ಬೈಕ್ ತೊಗೊಂಡು ಮೂರು ಜನನೂ ಹೋಗ್ತಾ ಇದ್ವಿ. ಸೊ ಇಲ್ಲಿ ಸಿಟಿ ಹತ್ರನೇ ಅಲ್ವಾ, 3 ಕಿಲೋಮೀಟ್ರ್ ಅಲ್ವಾ, ಬೇಗ ಹಿಂಗೆ ಹೋಗಿ ಹಿಂಗೆ ಬರ್ಬೋದು ಅಂತ ಹೇಳಿ ಹೋಗ್ತಿರೋ ಅಂಥದ್ದು.
ನಾವು ಒಳ್ಳೆ ಒಳ್ಳೆ.
ಏನು ಹೇಳು ಹೇಳು, ಹೇಳ್ತೀನಿ.
ಯಾವ್ದು?
Motu chocolate
chocolate ಕೊಡ್ಸಪ್ಪ.
Something.
ಕುತ್ಕೊಳ್ಳೋಕೆ ಜಾಗನೇ ಇಲ್ಲ. ಇರು ಇರು ಇರು.
ಅಚ್ಚ.
ಆ ಬೇರೆ ಅಂಗಡಿ ಎಲ್ಲ ಬಿಡು ನನ್ನ.
ಸ್ಕ್ರೂಸ್. ಇರು ಮೋಟು, ಅದು ನಿಂಗೆ ಎತ್ತಕ್ಕಾಗತ್ತಾ?
ಆ ನೆಟ್ಟಾಕರೆ ಸ್ಕ್ರೂ ಹಾಕ್ತೀನಿ ಹಂಗೆ.
ಹ್ಯಾಂಡಲ್ಲು.
ಅದೇ ಒಂದು ಬರೀ ಸುಮ್ ಟೆಂಪ್ರವರಿ ಒಂದು ಹಾಕ್ತಾರೆ. ಏನಿಲ್ಲ, ಇದು ಪಿಟ್ ಹಂಗೆ ಡೇಟ್ ಗೋಡೆ ವುಡ್ ಗೋಲ್ ಹಾಕ್ಬಿಡ್ತೀನಿ.
ಹ್ಞೂ.
ಬೇಡ, ಬೇಡ, ಸ್ಕ್ರೂ ಎಲ್ಲ ಏನು ಬೇಡ.
ಬ್ಯಾಗ್ ತೊಗೊಂಬಂದಿದ್ದು ಈ ಕೆಲ್ಸಕ್ಕೆ ನೀನು.
ಕರೀನೇ ಕೆಲಸ ತಗೊಂಬಂದೆ. ನೋಡಿದ್ರೆ ಇವ್ರ ಕೆಲ್ಸಕ್ಕೆ ಆಯ್ತು, ನನ್ನ ಕೆಲ್ಸಕ್ಕೆ ಐತಿ ಇವಾಗ. ಒಳಗಡೆ
ಸೈಡ್ ಬಿಡು, ಆಮೇಲೆ ಮಾಡ್ತಾರೆ.
ಕೊತ್ತಂಬರಿ ಸೊಪ್ಪು ಏನು ಬೇಡವಾ?
ಇಲ್ವಾ?
ಊಟ ಮಾಡ್ತೀನಿ.
ಆ.
ಬೇಡ ಬಿಡು.
ಇರು ಇರು.
ಎರಡು ಬಂದಿಲ್ಲ ಅಲ್ವಾ?
ಅಲ್ಲಿ ನೋಡು ಅಂಬ.
ಆಮೇಲೆ ಗುದ್ದುತ್ತೆ.
ಇಲ್ಲ ಇಲ್ಲ ಇಲ್ಲ.
ಏ, ಬೀಳ್ತೀಯ. ಫುಲ್ ಮಳೆ ಬಂತು.
ಇಲ್ಲ, ಮಾಡಪ್ಪ.
ಮಳೆ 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 ಮಳೆ.
ಗೋಕುಲ ನೋಡ, ಆಮೇಲೆ ಕೊಡಲ್ಲ. ಹಾ.
I I I.
ಕೋತಿ.
ಏ I I ಏ. ಇವಾಗೆಲ್ಲ. ಏ, ಒಳಗಿಲ್ಲ.
ಕೊಟ್ಟಿರು ಕೊಟ್ಟಿರು. ಆ ಮುಖಕ್ಕೆ ಮತ್ತೆ ಯಾವ ಮೊನ್ನೆ ಹೋಗಿ.
ಸೊ ಫೈನಲ್ ಆಗಿ ಹೊಲ ಗದ್ದೆ ಇದು ಎಲ್ಲ ನೋಡ್ಕೊತ ಎಂಜಾಯ್ ಮಾಡಿದ್ವಿ. ಅದಾದ ನಂತರ ಇಲ್ಲೆಲ್ಲ ಸೊಪ್ಪೆಲ್ಲ ಬಿಡಿಸ್ಕೊಂಡು ಸೊ ಇವಾಗ ಹೊರಡೋಣ ಅಂತ ಹೇಳಿಬಿಟ್ಟು ಹೊರಡ್ತಿರೋ ಅಂಥದ್ದು. ಸೊ ಇಲ್ಲಿಂದ ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅನ್ನೋದು ಪಾರ್ಟ್ 2 ವಿಡಿಯೋದಲ್ಲಿ ಬರುತ್ತೆ. ಸೊ ಯಾಕಂದರೆ ತುಂಬ ಲಾಂಗ್ ಅದು ಅಷ್ಟು ಸರಿ ಹೋಗಲ್ಲ ಅಂತ ಹೇಳಿಬಿಟ್ಟು ನಾನು ಪಾರ್ಟ್ 1 ಪಾರ್ಟ್ 2 ಅಂತ ಹೇಳಿ ಮಾಡ್ಕೊಳ್ತಿದ್ದೀನಿ. ಸೊ ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. So thank you for watching. See in the next vlog. Bye bye.